Chaitra Kundapura ಅವರು ಸದ್ಯಕ್ಕೆ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಹೌದು, ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಮದುವೆ ಬಳಿಕ ಇದೀಗ ಜಾಹೀರಾತುಗಳಲ್ಲೆಲ್ಲ ಕಾಣಿಸ್ಕೋತಾ ಇದ್ದಾರೆ. ಜೊತೆಗೆ ಅವರ ಪತಿ ಕೂಡ ಈಗ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಜಾಹೀರಾತುಗಳಲ್ಲೂ ಸಹ Chaitra Kundapura ಅವರೊಟ್ಟಿಗೆ ಅವರ ಗಂಡನು ಕೂಡ ಒಟ್ಟಿಗೆ ಓಡಾಡ್ಕೊಂಡು ಒಟ್ಟಿಗೆ ಕೂಡ ಭಾಗಿಯಾಗ್ತಾ ಇರುವಂತ ಒಂದು ಅದ್ಭುತ ನೋಡಿ. ನಿಜವಾಗ್ಲೂ ಕೂಡ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ಸೊ ಇಷ್ಟು ಕ್ಲೋಸ್ ಆಗಿರ್ತಾರೆ, ಇಷ್ಟೊಂದು ಲವಲವಿಕೆಯಿಂದ ಉತ್ಸಾಹದಿಂದ ಜಾಹೀರಾತುಗಳಲ್ಲೆಲ್ಲ ಭಾಗಿಯಾಗ್ತಾರೆ ಅಂತ. ಯಾಕಂದ್ರೆ ಪರ್ಮಿಷನ್ ಕೊಟ್ಟಿದ್ರು Chaitra Kundapura ಅವ್ರಿಗೆ, ಫ್ರೀಡಮ್ ಕೂಡ ಇತ್ತು. ಅವರು ಮಾಮೂಲಿ ಅಂತೆ ಪೂಜಾರಿ ಆಗಿರುವಂತವ್ರು, ಅರ್ಚಕರು. ಸೊ ಅವರು ಈ ತರ ಎಲ್ಲ ಭಾಗಿಯಾಗ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ಸೊ ಇವರು ವೃತ್ತಿಯಲ್ಲಿ ದಿನ ಭವಿಷ್ಯ ಎಲ್ಲವನ್ನೂ ಕೂಡ ಹೇಳ್ತಾ ಇರ್ತಾರೆ, ದೇವಸ್ಥಾನದಲ್ಲಿ ಪೂಜೆಯನ್ನು ಕೂಡ ಮಾಡ್ತಾರೆ, ಅರ್ಚಕರಾಗಿರ್ತಾರೆ. ಇದೀಗ ನೋಡಿ, ಶ್ರೀಕಾಂತ್ ಅವರು ಪತ್ನಿ Chaitra Kundapura ಅವರೊಟ್ಟಿಗೆ ಸೇರಿಕೊಂಡು ಸೂಪರ್ ಆಗಿ ಜಾಹೀರಾತುಗಳು ಸಹ ಕಾಣಿಸ್ಕೋತಾ ಇದ್ದಾರೆ. ಸಾಕಷ್ಟು ಸೀರೆ ಜಾಹೀರಾತು, ಮೇಕಪ್, ಬಟ್ಟೆ, ಸೊ ಈ ರೀತಿ ಬೇರೆ ಬೇರೆ ಜಾಹೀರಾತುಗಳ ಆಫರ್ ಕೂಡ ಸಿಗ್ತಾ ಇದೆ. ನಿಜಕ್ಕೂ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ, ಸಪೋರ್ಟ್ ಅನ್ನು ಕೂಡ ನೀಡ್ತಾ ಇದ್ದಾರೆ. ಮದುವೆ ಬಳಿಕ ಸೂಪರ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ Chaitra Kundapura. ನೀವು ಕೂಡ ಚೈತ್ರ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.